ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಒಂದಲ್ಲ ಎರಡಲ್ಲ ಹಗರಣಗಳ ಲಿಸ್ಟೇ ರೆಡಿಯಾಗಿತ್ತು. ಈಗ ನೀವು ಮೂಡ ಹಗರಣ ಏನ್ ನೋಡ್ತಾ ಇದ್ದೀರಲ್ಲ, ಸಿ ಅದು ಅಂತಿಮವಾಗಿ ಆಯ್ಕೆ ಮಾಡ್ಕೊಂಡಿದ್ದು ಇದನ್ನು ಬಿಡಬೇಕು ಅಂತ. ಆದ್ರೆ ಇದಕ್ಕೂ ಮೊದಲು ಒಂದು ಲಿಸ್ಟ್ ರೆಡಿ ಮಾಡಿದ್ರು ಸಿದ್ದರಾಮಯ್ಯನವರು. ತಮ್ಮ ರಾಜಕೀಯ ಜೀವನದಲ್ಲಿ ಯಾವೆಲ್ಲ ಹಗರಣಗಳನ್ನ, ಆಪಾದನೆಗಳನ್ನ ಎದುರಿಸಿದಾರೋ ಎಲ್ಲವನ್ನೂ ಕೂಡ ಲಿಸ್ಟ್ ಮಾಡಿದ್ರು. ಹಾಗೆ ಲಿಸ್ಟ್ ಮಾಡಿದ ನಂತರ ಅಂತಿಮವಾಗಿ ಆಯ್ಕೆ ಮಾಡಿಕೊಂಡಿದ್ದು ಮೂಡಾ ಹಗರಣ. ಅದು ಕೂಡ ಸಿದ್ದರಾಮಯ್ಯವರ ಪತ್ನಿಯ ಹೆಸರಿನಲ್ಲಿರುವಂಥದ್ದು, ಅವರ ಮೇಲೆ ಆಪಾದನೆ ಇರುವಂಥದ್ದು, ಅದನ್ನೇ ಆಯ್ಕೆ ಮಾಡಿಕೊಂಡ್ರು. ಹಾಗಾದ್ರೆ ಆ ಲಿಸ್ಟಲ್ಲಿ ಯಾವ್ದ್ಯಾವ್ದಿತ್ತು? ಸಿದ್ದರಾಮಯ್ಯವರ ವಿರುದ್ಧ ಪ್ರಯೋಗಿಸಬೇಕು ಅಂತ ಏನು ಹಗರಣಗಳ ಪಟ್ಟಿ ಮಾಡಿದ್ರಲ್ಲ, ಅದರಲ್ಲಿ ಯಾವೆಲ್ಲ ಹಗರಣಗಳಿದ್ವು? ಎಸ್, ಆ ಎಲ್ಲ ವಿವರಗಳನ್ನು ಕೂಡ ಹೇಳ್ತೀನಿ. ಹಾಗೆ ಯಾವ ರೀತಿ ತಂತ್ರ ನಡೀತು, ನೀವು ತಂತ್ರ ಅಂತಿರೋ, ಕುತಂತ್ರ ಅಂತಿರೋ, ಅಥವಾ ರಾಜತಂತ್ರ ಅಂತಿರೋ, ಒಟ್ನಲ್ಲಿ ಇದು ನಡೀತಲ್ಲ, ಹೆಂಗ ನಡೀತು ಗೊತ್ತಾಯ್ತು. ಎಸ್, ಆ ಎಲ್ಲ ವಿವರಗಳನ್ನು ಕೂಡ ನಾನು ನಿಮ್ಮ ಎದುರು ತೆರೆದಿಡ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರ ವಿರುದ್ಧ ಹೀಗೊಂದು ಹಗರಣವನ್ನ ತರಬೇಕು, ಅವ್ರಿಗೂ ಕೂಡ ಕಳಂಕ ಬರಬೇಕು, ಅಂತಿಮವಾಗಿ ಅವರು ಸಿ ಎಂ ಪಟ್ಟವನ್ನ ಬಿಡಬೇಕು, ಈ ಎಲ್ಲ ಪ್ಲಾನ್ ಮಾಡುವಾಗ ಕಳೆದ ಆರು ತಿಂಗಳಿನಿಂದ ಲಿಸ್ಟ್ ರೆಡಿ ಮಾಡಿದ್ರು. One two three four five ಈ ಥರ. ಏನ್ ಲಿಸ್ಟು? ಸಿದ್ದರಾಮಯ್ಯನವರ ವಿರುದ್ಧ ಅವರ ರಾಜಕೀಯ ಜೀವನದಲ್ಲಿ ಏನೆಲ್ಲ ಆಪಾದನೆಗಳು ಬಂದಿದೆ, ಯಾವೆಲ್ಲ ಆಪಾದನೆಗಳನ್ನ ಎದುರಿಸಿದ್ದಾರೆ, ಅದರಲ್ಲಿ ಲಿಕ್ಕರ್ ಲಾಬಿಯ ಹಗರಣದ್ದೂ ಚರ್ಚೆ ಆಯಿತು. ಅಂದ್ರೆ ಲಿಕ್ಕರ್ ನಾರಾಯಣ ಸ್ವಾಮಿ ಅಂತ ಒಬ್ರಿದ್ರು, ಸಿದ್ದರಾಮಯ್ಯವ್ರಿಗೆ ಬಹಳ ಆಪ್ತರು ಅಂತ ಹೇಳಿ ಹಿಂದೆ ಕುಮಾರಸ್ವಾಮಿ ಅವರು ಬಹಳಷ್ಟು ಸತಿ ಇದನ್ನು ಚರ್ಚೆ ಮಾಡಿದ್ದಾರೆ, ಆಪಾದನೆ ಕೂಡ ಮಾಡಿದ್ದಾರೆ, ಅದನ್ನು ಚರ್ಚೆ ಮಾಡಿದ್ರು. ಆಮೇಲೆ ಒಂದು ವಾಚ್ ಹಗರಣ ಆಗಿತ್ತಲ್ಲ, ನಿಮ್ಗೆ ನೆನಪಿರೋದು, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ನಡುವೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಹ್ಯೂಬ್ಲೋ ವಾಚ್ ಅದನ್ನ ಯಾರಿಂದನೋ ಗಿಫ್ಟ್ ತಗೊಂಡ್ರು ಅನ್ನೋದು, ಅದು ಕೂಡ ಕುಮಾರಸ್ವಾಮಿ ಅವರೇ ತೆಗೆದಿದ್ದದು ಆ ಹಗರಣ ಕೂಡ. ಕಡೆಗೆ ಅದನ್ನ ಸ್ಪೀಕರಿಗೆ ಕೊಟ್ಟರು, ಸ್ಪೀಕರ್ ಅದನ್ನ ಸಚಿವ ಸಂಪುಟದ ಹಾಲಲ್ಲಿ ಇಟ್ಟಿದ್ದಾರೆ. ಇವತ್ತು ಕೂಡ ಕ್ಯಾಬಿನೆಟ್ ಹಾಲಲ್ಲಿ ಇದೆ ಅದು. ಮುಖ್ಯಮಂತ್ರಿಗಳಿಗೆ ಬಂದಿರೋ ಗಿಫ್ಟ್ಗಳನ್ನೆಲ್ಲ ಅಲ್ಲಿ ಇಟ್ಟಿದ್ದಾರೆ, ಅದ್ರ ಜೊತೆ ಇದನ್ನು ಕೂಡ ಇಟ್ಟಿದ್ದಾರೆ. ಸೊ ಅದನ್ನು ಕೂಡ ಎಲ್ಲ ಸ್ಟಡಿ ಮಾಡಿದ್ರು, ಎಲ್ಲಿಂದ ಬಂದಿತ್ತು, ಏನಾಯ್ತು, ಆ ವ್ಯಕ್ತಿ ಎಲ್ಲೋದ, ಕೊಟ್ಟವನು ಎಲ್ಲೋದ, ಹೀಗೆ ಕೊಟ್ಟ ಕೂಡಲೇ ಬಿಟ್ಬಿಡ್ಬೋದ ಅದನ್ನ, ಅದನ್ನೂ ಡಿಸ್ಕಸ್ ಮಾಡಿದ್ರು. ಅಷ್ಟೇ ಅಲ್ಲ, ರೀಡು ಪ್ರಕರಣ ಇದೆಯಲ್ಲ, ಅರ್ಕಾವತಿ ಲೇಔಟ್ ಹಗರಣ ಬಹಳ ದೊಡ್ಡ ಸದ್ದು ಮಾಡಿತ್ತದು. ಅದು ಕೂಡ ಈ ಹಿಂದಿನ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ. ಕಡೆಗೆ ಸ್ವತಃ ಸಿದ್ದರಾಮಯ್ಯನವರೇ ಒಂದು ಕೆಂಪಣ್ಣ ಆಯೋಗ ಅಂತ ಮಾಡಿ ಅಲ್ಲಿಗೆ ತನಿಖೆಗೆ ಕೊಟ್ಟು ಆ ರಿಪೋರ್ಟನ್ನು ತಗೊಂಡು ಅವರಿಗೆ ಅವರೇ ಕ್ಲೀನ್ ಚಿಟ್ ತಗೊಂಡ್ರು. ಅದು ಡಿನೋಟಿಫಿಕೇಶನ್ ಹಗರಣ, ಅದನ್ನ ರೀಡು ಅನ್ನೋ ಹೆಸರಲ್ಲಿ ಮಾಡಿದ್ರು ಅನ್ನೋಂಥದ್ದು. ಸೊ ಆ ಆಪಾದನೆಯಿಂದನೂ ಕೂಡ ಅವರು ಈ ಹಿಂದೆ ಹೊರಗೆ ಬಂದಿದ್ರು, ಅದನ್ನು ಕೂಡ ಕೇಸ್ ಸ್ಟಡಿ ಮಾಡಿದ್ರು. ಇದನ್ನು ತರ್ಬೋದಾ ಅನ್ನೋದು ಕೂಡ ಚರ್ಚೆ ಆಗಿತ್ತು.
ಅಷ್ಟೇ ಅಲ್ಲ, ಡಿ ಕೆ ರವಿ ಆತ್ಮಹತ್ಯೆ ಪ್ರಕರಣ, ಅದು ಕೂಡ ಸಿದ್ದರಾಮಯ್ಯವರಿಗೆ ಬಹಳ ಬಾಧಿಸಿದಂಥ ಪ್ರಕರಣ. ಕಡೆಗೆ ಅನಿವಾರ್ಯವಾಗಿ ಸಿ ಬಿ ಐ ಕೊಡಲೇಬೇಕಾಯ್ತು. ಅದ್ರ ಕೇಸ್ ಸ್ಟಡಿನೂ ಮಾಡಿದ್ರು. ಅದರಲ್ಲಿ ಏನಾದ್ರು ಲ್ಯಾಪ್ಸಸ್ ಇದೆಯಾ ಸಿದ್ದರಾಮಯ್ಯವರು? ಸಿ ಎಲ್ಲವನ್ನು, ಎಲ್ಲ ಹಗರಣಗಳನ್ನು ಅವರು ರಾಜಕೀಯ ಜೀವನದಲ್ಲಿ ಏನೆಲ್ಲ ಆಪಾದನೆ ಎದುರಿಸಿದ್ದಾರೆ ಎಲ್ಲವನ್ನು ಅಗೆದು ಬಗೆದು ತೆಗೆದು ಕಡೆಗೆ ಅವರಿಗೆ ಅದ್ಯಾವುದು ಕೂಡ ಗಟ್ಟಿಯಾಗಿ ನಿಲ್ಲಲ್ಲ ಅನ್ನಿಸ್ತು. ಗಟ್ಟಿಯಾಗಿ ನಿಲ್ಲಬೇಕು ಅಂದ್ರೆ, ಇಲ್ಲ ಜನರಿಗೆ ಮೇಲ್ನೋಟಕ್ಕಾದ್ರೂ ಓ ಇವರೇನೋ ಹೊಡೆದಿದ್ದಾರೆ ಅಂತ ಅನ್ನಿಸ್ಬೇಕು ಅಂದ್ರೆ ಅದು ಭೂ ಹಗರಣ ಆಗಿರಬೇಕು. ಈ ಹಿಂದೆ ಯಡಿಯೂರಪ್ಪನವ್ರನ್ನ ಸುತ್ತಕೊಂಡಿದ್ದು ಕೂಡ ಭೂ ಹಗರಣವೇ. ಮತ್ತೆ ಬಹಳಷ್ಟು ರಾಜಕಾರಣಿಗಳಿಗೆ ಭೂ ಹಗರಣ ಎರವಾಗಿದೆ. ಸಿದ್ದರಾಮಯ್ಯವ್ರಿಗೂ ಕೂಡ ಯಾವ್ದಾದ್ರು ಭೂ ಹಗರಣ ಇದೆ ಅಂತ ಹುಡುಕಿದಾಗ ಅವ್ರ ಹೆಸರಲ್ಲಿ ಯಾವುದೂ ಇರಲಿಲ್ಲ. ಅವರು ಅವ್ರ ಹೆಸರಲ್ಲಿ ಏನು ಇಟ್ಕೊಂಡೇ ಇಲ್ಲ. ಆದರೆ ಅವರ ಪತ್ನಿಯ ದಾಖಲೆಗಳನ್ನ ಪರಿಶೀಲಿಸಿದಾಗ ಇದು ಸಿಕ್ತು, ಮೂಡ ಹಗರಣ. ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು. ಏನೇನಾಗಿದೆ ಅಂತಲೇ ಆರಂಭದಿಂದ ಇಲ್ಲಿಯವರೆಗೂ ಎಲ್ಲವನ್ನೂ ಕೂಡ ಅಗೆದು ಬಗೆದು ತೆಗೆದು ಈಗ ದಾಖಲೆಗಳೆಲ್ಲವೂ ಕೂಡ ಹೊರಗೆ ಬಂದಿದೆ. ಅಂದ್ರೆ ಸಿದ್ದರಾಮಯ್ಯವರ ಪತ್ನಿಯೇ ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಅದು ನೇರವಾಗಿ ನೈತಿಕ ಜವಾಬ್ದಾರಿ ಬರೋದು ಸಿದ್ದರಾಮಯ್ಯನವ್ರ ಮೇಲೆ. ಸಹಜವಾಗಿ ಇದು ಗಂಭೀರ ಪ್ರಕರಣ ಅನ್ಸ್ಕೊಳ್ಳುತ್ತೆ. ನಾಳೆ ಎಫ್ ಐ ಆರ್ ಆದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನು ತೊರಿಬೇಕಾಗುತ್ತೆ. ಈ ಎಲ್ಲ ಲೆಕ್ಕಾಚಾರ ಹಾಕಂಡೆ ಅವರು ಈ ಹಗರಣವನ್ನೇ ಆಯ್ಕೆ ಮಾಡ್ಕೊಂಡ್ರು ಅಂತಿಮವಾಗಿ. ಯಾಕಂದ್ರೆ ವಾಚಿಂದ ನಿಲ್ಲಲ್ಲ, ಇನ್ನು ಕೆಂಪಣ್ಣ ಆಯೋಗ ಇವ್ರಿಗೆ ಇವರೇ ಕ್ಲೀನ್ ಚಿಟ್ ತಗೊಂಡ್ಬಿಟ್ಟಿದ್ದಾರೆ ಆಗ್ಲೇ, ಆ ರೀಡು ನಿಲ್ಲಲ್ಲ. ಈ ಹಿಂದೆ ಜಗದೀಶ್ ಶೆಟ್ಟರ್ ಸಿ ಎಂ ಆಗಿದ್ದಾಗಲೂ ರೀಡು ಅಲ್ಲಿ ಬರೆದಿದ್ರು ಅನ್ನೋದಿದೆ. ಹೀಗಾಗಿ ಬಿಜೆಪಿಯವರು ಅದ್ರ ಬಗ್ಗೆ ಧ್ವನಿ ಎತ್ತಕ್ಕಾಗಲ್ಲ, ಅವರಿಗೆ ಯಾವುದೇ ಮಾರಲ್ ರೈಟ್ ಇರೋದಿಲ್ಲ. ಇವೆಲ್ಲ ಲೆಕ್ಕ ಹಾಕೊಂಡ್ರು. ಮತ್ತೆ ಈ ಸಾರಾ ನಾರಾಯಣ ಸ್ವಾಮಿದು ಆ ಲಿಕ್ಕರ್ದು ಅದೆಲ್ಲ ಭಾರಿ ಹಳೇದಾಗೋಯ್ತು. ಅದ್ರದ್ದೇನು ಡಾಕ್ಯುಮೆಂಟ್ ಅಂತಲೇ ಏನು ಸಿಗಲ್ಲ. ದಾಖಲೆಗಳು ಅಂತ ಸಿಗೋದು ಮೂಡಾ ಹಗರಣದ್ದು. ದಾಖಲೆಗಳನ್ನ ಹೊರಗೆ ಹಾಕ್ಬೋದು, ಆಪಾದನೆ ಮಾಡ್ಬೋದು, ಹೋರಾಟ ಮಾಡ್ಬೋದು. ಇವೆಲ್ಲವನ್ನ ಲೆಕ್ಕ ಹಾಕೊಂಡೆ ಮೂಡ ಹಗರಣವನ್ನೇ ಆಯ್ಕೆ ಮಾಡ್ಕೊಂಡ್ರು. ಅದೇ ಹಗರಣವನ್ನ ಈಗ ಹೊರಗೆ ತಂದ್ರು. ಸಿದ್ದರಾಮಯ್ಯನವರು ಅದನ್ನ ತೆಗೆದು ಎಸ್ ಐ ಟಿ ಕೊಟ್ರು. ಈಗ ಎಸ್ ಐ ಟಿ ಏನ್ ರಿಪೋರ್ಟ್ ಬರುತ್ತೆ? ಎಸ್ ಐ ಟಿ ರಾಜ್ಯ ಸರ್ಕಾರದ ಅಡಿಯಲ್ಲೇ ಕೆಲಸ ಮಾಡುವಂಥದ್ದು. ಹೀಗಾಗಿ ಸಿದ್ದರಾಮಯ್ಯವರಿಗೆ ಅದರದ್ದು ಬಹಳ ದೊಡ್ಡ ಚಿಂತೆ ಇಲ್ಲ. ಆದ್ರೆ ಅನಿರೀಕ್ಷಿತವಾಗಿ ಬಂದದ್ದು ಎಸ್ ಟಿ ಹಗರಣ, ಎಸ್ ಟಿ ನಿಗಮದ ಹಗರಣ ಇದೆಯಲ್ಲ, ಅದು ಈಗ ಎಲ್ರಿಗೂ ಪ್ರಶ್ನೆ ಇರುವಂಥದ್ದು. ಇದನ್ನ ಎಸ್ ಟಿ ನಿಗಮದ ಇದೆಯಲ್ಲ, ಇದರಲ್ಲಿ ನೇರವಾಗಿ ಸಿದ್ದರಾಮಯ್ಯನವರ ಪಾಲುದಾರಿಕೆ ಅಂತಲೇ ಯಾರಿಗೂ ತೋರ್ಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅವರು ಫೋನೇ ಯೂಸ್ ಮಾಡಲ್ಲ, ನಿಮ್ಗೆ ಗೊತ್ತಿರಲಿ. ಅವರು ಅವ್ರ ಹೆಸರಲ್ಲಿ ಯಾವ ಫೋನ್ ಇಟ್ಕೊಂಡಿಲ್ಲ, ಅವ್ರ ಹೆಸರಲ್ಲಿ ಒಂದು ಸಿಮ್ ಕಾರ್ಡು ಇಲ್ಲ. ಪಕ್ಕದಲ್ಲಿ ಯಾರು ಇರ್ತಾರೋ ಅವ್ರದೇ ಫೋನು, ಇವ್ರ ಫೋನು. ಅದು ಗನ್ ಒನ್ ಇದ್ರೆ ಗನ್ ಒಂದು, ಪಿ ಎದಿದ್ರೆ ಪಿ ಎದು, ಪಿ ಆರ್ ಓದಿದ್ರೆ ಪಿ ಆರ್ ಓದು. ಮತ್ತೆ ಯಾರು ಅವ್ರು ನೋಡಕ್ ಬಂದಿದ್ರಂದ್ರೆ ಅವ್ರ ಫೋನಲ್ಲೇ ತಗೊಂಡು ಏ ಡಿ ಸಿ ಅಂತಲೇ ಮಾತಾಡೋದು, ಅದು ಅವ್ರ ಸ್ಟೈಲು. ಅವ್ರ ಹೆಸರಲ್ಲಿ ಫೋನು ಇಲ್ಲ, ಸಿಮ್ ಕಾರ್ಡು ಇಲ್ಲ. ಹಿಂಗಾಗಿ ಯಾವುದೇ ಡಿಜಿಟಲ್ ಎವಿಡೆನ್ಸ್ ಅದ್ರಲ್ಲಿ ಸಿಗೋದಿಲ್ಲ. ಆದರೆ ಒಂದು ಇಲಾಖೆಯ ಪ್ರಕ್ರಿಯೆ ಪ್ರಕಾರ ಹಣ ಹೋಗಿದೆಯಲ್ಲ, ಅದರ ವಿಚಾರವಾಗಿ ಅವರು ಉತ್ತರದಾಯಿತ್ವವನ್ನು ತೋರಿಸಬೇಕಾಗುತ್ತೆ. ಹೀಗಾಗಿ ಎಸ್ ಟಿ ನಿಗಮದ ಏನಾಗುತ್ತೆ ಅನ್ನೋದು ಬಹಳ ದೊಡ್ಡ ಕುತೂಹಲ. ಆದರೆ ಪ್ಲಾನ್ ಮಾಡುವಾಗ ನಿಮಗೆ ಗೊತ್ತಿರಲಿ, ಆ ಲಿಸ್ಟಲ್ಲಿ ಎಸ್ ಟಿ ನಿಗಮದ ಇರಲಿಲ್ಲ.
ಅದು ಒಂದು ರೀತಿ ಯಾರ್ಯಾರು ನಿರೀಕ್ಷೆ ಮಾಡ್ತಾ ಇದ್ರಲ್ಲ ಸಿದ್ದರಾಮಯ್ಯನವರ ವಿರುದ್ಧ ದೊಡ್ಡ ಹಗರಣ ತರಬೇಕು ಅಂತಲೇ, ಅವರಿಗೆ ಬಯಸದೇ ಬಂದ ಭಾಗ್ಯ ಈ ವಾಲ್ಮೀಕಿ ನಿಗಮದ ಹಗರಣ. ಅಂತಿಮವಾಗಿ ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರಿಗೆ ಈ ಹಗರಣಗಳು ಎರವಾಗುತ್ತಾ? ಒಂದು ವೇಳೆ ಎರವಾಗುತ್ತೆ ಅನ್ನೋದಾದ್ರೆ, ಅವರ ಕುರ್ಚಿಗೆ ಕಂಟಕ ಆಗುತ್ತೆ ಅನ್ನೋದಾದ್ರೆ ಯಾವ ಹಗರಣ ನಿಮ್ಮ ಪ್ರಕಾರ? ಮೂಡ ಹಗರಣವ ಅಥವಾ ಎಸ್ ಟಿ ನಿಗಮದ ಹಗರಣವ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.